Audio Jungle.
Brothers and sisters, ಒಂದು ಗುಡ್ ನ್ಯೂಸ್ ಐತಿ. ಏನಪ್ಪಾ ಅಂತಂದ್ರ, ಅಕ್ಕ ಯಾವಾಗ ಅಗ್ನಿವೀರ್ ಅಪ್ಲಿಕೇಶನ್ ಕರೀತಾರ ಅಂತ ಕೇಳಿದ್ರಲ್ಲ, ನಾಳೆಯಿಂದನ ಸ್ಟಾರ್ಟ್ ಆಗೈತಿ. ನಾಳೆಯಿಂದ ಅಂದ್ರ ಮಾರ್ಚ್ 12, 2025ರಿಂದ ಏಪ್ರಿಲ್ 10, 2025ರ ಮಟ್ಟ ಅಪ್ಲಿಕೇಶನ್ ಡೇಟ್ ಅದಾವು. ಯಾರ್ಯಾರ ಅಪ್ಲಿಕೇಶನ್ ಹಾಕೋರದರಿ, ಅಪ್ಲಿಕೇಶನ್ ಹಾಕ್ರಿ. ಇನ್ನೊಂದ್ ಇದ್ರೊಳಗ ಸಿಹಿ ಸುದ್ದಿ ಏನೈತಪ್ಪ ಅಂತಂದ್ರ, ಮೊದ್ಲೆಲ್ಲ ಅಗ್ನಿವೀರಕ್ಕ 1600 ಮೀಟರ್ ರನ್ನಿಂಗಿಗೆ ಟೈಮಿಂಗ್ ಇತ್ತು 5 ನಿಮಿಷ 30 ಸೆಕೆಂಡ್ ಒಂದ್ ಗ್ರೂಪ್, ಮತ್ತೆ 5 ನಿಮಿಷ 45 ಸೆಕೆಂಡ್ ಎರಡ ಗ್ರೂಪ್ ಇದ್ದು. ಬಟ್ ಇವಾಗ ಏನ್ ಮಾಡಿದಾರಪ್ಪ ಅಂದ್ರ ನಾಲ್ಕು ಗ್ರೂಪ್ ಮಾಡಿದಾರ. 5 ನಿಮಿಷ 30 ಸೆಕೆಂಡ ಒಂದ್ ಗ್ರೂಪ್, 5 ನಿಮಿಷ 30ರಿಂದ 45 ಸೆಕೆಂಡ ಎರಡು ಗ್ರೂಪ್, ಮೂರನೇದ ಏನಪ್ಪಾ ಅಂದ್ರ 5 ನಿಮಿಷ 45ರಿಂದ 6 ನಿಮಿಷದವರೆಗೂ ಮೂರ್ ಗ್ರೂಪ್, ನಾಲ್ಕನೇದ ಏನಪ್ಪಾ ಅಂದ್ರ 6 ನಿಮಿಷದಿಂದ 6 ನಿಮಿಷ 15 ಸೆಕೆಂಡ್ ವರೆಗೂ ನಾಲ್ಕು ಗ್ರೂಪ್ ಮಾಡಿದ್ದಾರೆ. ಯಾರ್ಯಾರ ರನ್ನಿಂಗ್ ಒಳಗ ವೀಕ್ ಅದೀರಿ ಮತ್ತ ರನ್ನಿಂಗ್ ಹೊಡ್ಯಾಕ್ ನಮಗೆ ಟೈಮ್ ಸಾಲವಲ್ತು ಅಂತ ಹೇಳಿ ಅನ್ನಕತ್ತೀರಲ್ಲ, ಅಂತವ್ರಿಗೆ ಒಂದ್ ಒಳ್ಳೆ ಇದು ಅಪರ್ಚುನಿಟಿ ಐತಿ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ ಇನ್ನೊಂದ್ ಏನಪ್ಪಾ ಅಂತಂದ್ರ, ನಾನ ಹಿಂದಿನ ವಿಡಿಯೋದಾಗನ ಹೇಳಿದ್ನಿ, ಒಬ್ಬ ಹುಡುಗನ ಎರಡ್ ಅಪ್ಲಿಕೇಶನ್ ಹಾಕ್ಬಹುದು ಅಂತೇಳಿ. ಅದ್ನೂ ಒಂದ್ ನೆನಪಿಟ್ಕೋರಿ, ಮತ್ತ ಇದ್ನೂ ಒಂದ್ ನೆನಪಿಟ್ಕೋರಿ, ಅಂದ್ರ ರನ್ನಿಂಗ್ ಒಂದ್ ನೆನಪಿಟ್ಕೋರಿ. ಎರಡು ನೆನಪೊಳಗೆ ಇಟ್ಕೊಂಡು ನಾಳೆಯಿಂದನ ಅಪ್ಲಿಕೇಶನ್ ಡೇಟಾ ಸ್ಟಾರ್ಟ್ ಅದಾವು. ಯಾರ್ಯಾರು ಅಪ್ಲಿಕೇಶನ್ ಹಾಕೋರ್ ಅದಿರಿ, ಹಾಕ್ರಿ. ಮತ್ ಇನ್ನೊಂದೇನ, ವಿಡಿಯೋನ ನೀವು ನೋಡೋದಲ್ದನ ಇನ್ನು ನಮ್ಮ ತಮ್ಮಗಳ ತಂಗಿಗಳ ಎಲ್ಲೆಲ್ಲೋ ಇರ್ತಾರ, ಗೊತ್ತಿರಂಗಿಲ್ಲ ಇನ್ಫಾರ್ಮೇಶನ್, ಎಲ್ಲರಿಗೂ ತಲುಪೋ ತರ ಈ ವಿಡಿಯೋನ ಶೇರ್ ಮಾಡ್ರಿ. ಧನ್ಯವಾದಗಳು.
तर निप्पाणीकरांनो, आता तुम्हाला उपचार करून भेटणार आहे फक्त 20 रुपयांमध्ये. तर आज आम्ही आलेलो निप्पाणी येथील महावीर आरोग्य सेवा संघ येथे. इथे तुम्हाला केवळ 20 रुपयांमध्ये केस पेपर, डॉक्टरांकडून तपासणी आणि 3 दिवसांचे औषधे दिले जातील. Doctor Rajendra Wakaria, doctor Morbale, doctor Shweta Gujar, doctor Khushboo Bagwan, doctor Rohini Patil सारखे तज्ज्ञ डॉक्टर्स रुग्णांच्या सेवेसाठी तत्पर. गरजू रुग्णांसाठी फक्त 200 रुपयात सलाईनची सोय. हृदय रुग्णांसाठी अत्याधुनिक मशिनीवर केवळ 100 रुपयात ECG. स्वच्छ आणि शांत वातावरणात तज्ज्ञ नर्सेस मार्फत सलाईन रूमची सुविधा. तर निप्पाणीमध्ये प्रथमच अत्याधुनिक मशिनीवर केवळ 100 रुपयात डायलिसिस सेवा. डेंटल विभागामध्ये डॉक्टर कोमल जाधव आणि डॉक्टर ओंकार जाधव हे तज्ज्ञ डॉक्टर रुग्णसेवा देतात. अल्प दरात दंतोपचार आणि अपघात तसेच गंभीर जखमी रुग्णांवर उपचार. अत्याधुनिक एक्सरे मशिनीवर केवळ 150 रुपयात एक्सरे आणि त्वरित ऑनलाईन रिपोर्ट काढून मिळेल. अत्याधुनिक लॅबमध्ये रक्त, लघवी आणि इतर गंभीर आजारांच्या तपासणी. तर इथे तुम्हाला खासगी लॅब पेक्षा 80% पर्यंत कमी दरात भेटून जाईल. रुग्णांसाठी स्पेशल रुग्णवाहिका सेवा. कोल्हापूर, बेळगाव किंवा इतर मोठ्या हॉस्पिटलमध्ये जाण्यापेक्षा इथे तुम्हाला